ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಮಾಡಿ ಕ್ಲಿಕ್ ಮಾಡಿ. ಇವತ್ತು ನನ್ನ ವಾಯ್ಸು ಒಂದು ಸ್ವಲ್ಪ ಬ್ರೇಕ್ ಆಗ್ತದೆ, ಯಾಕಂದರೆ ನನ್ನ ಕೋಲ್ಡ್ ಆಗಿದೆ ತುಂಬಾ, ಅದಕ್ಕೆ ವಾಯ್ಸ್ ಚೇಂಜ್ ಆಗಿದೆ ಅಂತ ತಪ್ಪಾಗಿ ತಿಳ್ಕೊಬೇಡಿ ಯಾರು. ಇವತ್ತು ನೀನಾದೇನಾ ಸೀರಿಯಲಲ್ಲಿ ಈ ಕಡೆ ವೇದನ್ಗೆ ಬಂದುಬಿಟ್ಟು ಹಾಯ್ ಅದಕ್ಕೆ ಹೇಗಿದ್ದೀರಾ ಅಂತಕ್ಕೆ, ಹಾಯ್ ಮೈದ್ನಾಸ್ ಅಂತಂದು ವೇದ ಹೇಳ್ತಾಳೆ. ಏನದಕ್ಕೆ ನೀವು ಹುಲಿ ಇರೋ ಅಂಥ ಜಾಗಕ್ಕೆ ಬಂದುಬಿಟ್ಟು ಹುಲಿಯ ಅಮ್ಮಿಣಿ ಆಗಿದ್ದೀರಾ ಅಂಥೇಳಿ ಅವ್ರ ಮೈದ್ನ ಹೇಳ್ತಾ ಇರ್ತಾನೆ. ಹಾಂ ಹೌದು ಹೌದು ಅಂಥೇಳಿ ಈ ಕಡೆ ವೇದ ಹೆಮ್ಮೆ ಪಡ್ತಾ ಇರ್ತಾಳೆ. ನೋಡೋಣ ಹೇಗೆ ಬಂದು ಹೇಗೆ ಇದನ್ನು ಮಾಡಿಕೊಂಡೆ ಅಂಥೇಳಿ ಹೆಮ್ಮೆ ಪಡ್ತಾ ಇರ್ತಾಳೆ. ಈ ಕಡೆ ಮತ್ತೆ ವಿಕ್ರಮ್, ಹೇ ಅವಳು ಮುಟ್ಬೇಡ ಕಣೋ ಅಂತ ಹೇಳ್ಬಿಟ್ಟು thanks ಅಂತೆಲ್ಲ ಕೊಡ್ತಾ ಇರ್ತಾನೆ. ಆದರೆ ಮುಟ್ಬೇಡ ಕಣೋ ಅಂತ ಹೇಳ್ಬಿಟ್ಟು ವಿಕ್ರಮ್ ಹೇಳ್ತಾ ಇರ್ತಾನೆ. ಹಾಗೆ ನಿಮ್ಮ ಮದುವೆ ಆದಾಗ ನಾವು ಬಂದಿರಲಿಲ್ಲ ಅಂತೇಳ್ಬಿಟ್ಟು ವೇದನ್ಗೆ ಮತ್ತು ವಿಕ್ರಮ್ಗೆ ಕೇಕನ್ನು ತೊಗೊಂಬಂದಿರ್ತಾನೆ ಅವ್ರ ಮೈದ್ನ. ಆಯಿತು ಕೇಕ್ ಕಟ್ ಮಾಡೋಣ ಅಂಥೇಳ್ಬಿಟ್ಟು ಹೆಮ್ಮೆಲಿಂದ ಕೇಕ್ ಕಟ್ ಮಾಡ್ಬೇಕಂತ ಹೇಳ್ಬಿಟ್ಟು ತೊಗೊಂಬಂದಿರ್ತಾರೆ. ಆವಾಗ ವೇದ, ನೋಡು ಅದಕ್ಕೆ ನೀವು ಇವ್ರ ಮನೆಯಲ್ಲಿ ಎಲ್ಲ ಮನೆಯೂ ಚೇಂಜ್ ಆಗಿದೆ, ಹಾಗೆ ಎಲ್ಲರ ಮನಸ್ಸುಗಳ್ನು ನೀವು ಚೇಂಜ್ ಮಾಡಬೇಕು ಅದಕ್ಕೆ ಅಂತೇಳ್ಬಿಟ್ಟು ಅವ್ರ ಮೈದ್ನ ಹೇಳ್ತಾರೆ. ಸರಿ ಮಾಡೋಣ ಮಾಡೋಣ, ಇನ್ನೂ ಟೈಮ್ ಇದೆ ತಾನೇ ಅಂತೇಳ್ಬಿಟ್ಟು ವೇದ ಅಂತಾಳೆ. ಅಂದಾಗ ವಿಕ್ರಮ್, ಏ ಏನಾಯಿತು ಹೊರಡೋ ಹೊರಡ್ರೋ ಈಗ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ವೇದ, ಏನಾಯಿತು ಹೇಳಿ, ಇವಾಗ ಕೇಕ್ ತೊಗೊಂಬಂದಿದ್ದೀವಲ್ಲ ಕಟ್ ಮಾಡಬೇಕಿವಾಗ ಅಂತಂದು ಹೇಳ್ಬಿಟ್ಟು ಕೇಕೆಲ್ಲ ಇಟ್ಬಿಟ್ಟು ಇದನ್ನು ಮಾಡಿರ್ತಾರೆ. ಮತ್ತು ಎಲ್ಲರೂ ಅಲ್ಲೇ ಇರ್ತಾರೆ. ಕೇಕನ್ನು ಕಟ್ ಮಾಡ್ಬೇಕಂತೇಳಿ ತುಂಬ ಖುಷಿಯಾಗಿ ಇದನ್ನು ಮಾಡ್ತಾ ಇರ್ತಾರೆ. ಎಲ್ಲರೂ ಚಾಕು ಎಲ್ಲರೂ ಅಂತ ಇರ್ತಾರೆ. ಚಾಕು ಬಿಟ್ಟು ಬದಲಾಗಿ ಏನೋ ಕೊಡ್ತಾರೆ. ಅದರಿಂದ ತುಂಬಾ ಸಿಟ್ಟಾಗ್ಬಿಡ್ತಾಳೆ ವೇದ. ಏನು ಈ ಥರ ಮಾಡ್ತಾ ಇದ್ದಾರೆ ಅಂಥೇಳಿ ತುಂಬಾ ಕೋಪ ಬರುತ್ತೆ ವೇದನಿಗೆ. ಚಾಕು ಬಿಟ್ಟು ಬೇರೆ ಏನಾದರೂ ತೊಗೊಂಬರ್ತಾರಾ ಆ ಥರ ಎಲ್ಲ ಕೇಕ್ ಕಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅಂತಾಳೆ ವೇದ. ವಿಕ್ರಮ್, ನೋಡು ಇದೇ ನಾ ಹೇಳಬೇಕಾಗಿರೋದು, ಇದೇ ಚೇಂಜ್ ಮಾಡ್ಕೊಳ್ಳೋ ಅನ್ನೋದು, ಇದೇ ನಾನು ಹೇಳೋದು ಅಂತ ಹೇಳ್ತಾಳೆ. ಇದೇ ಇವತ್ತಿನ ಎಪಿಸೋಡ್ ಇತ್ತು. Thank you for watching, keep support, thank you.